ರಾಜಕಾರಣಿಗ ಇವ್ರಿಗೆಲ್ಲ ನಾಚಿಕೆ ಆಗ್ಬೇಕ್ರಿ ಯಾಕಂದ್ರ ನಮ್ ಮನ್ಯಾಗ ಓದಾಕ ಅಂತ ಹೇಳಿ ಬಿಜಾಪುರ ಕಳ್ಸಾರ ಓದಾಕ್ ಮಗ ದೊಡ್ಡವಾಗ್ಯಾನ ಅವ್ವ ಅಪ್ಪನ ನೋಡ್ಕೊತಾನ ಅಂತ ಹೇಳಿ ಇವ್ರ ನಂಬಿ ಅವ್ವ ಅಪ್ಪನ್ ನೋಡ್ಕೊಳೋದಾಗವಲ್ತ್ರಿ ಆಗತೈತ್ರಿ ನಾಚಿಕೆ ಆಗ್ಬೇಕ್ರಿ ಮಕ್ಳಿಗೆ ನಾವ್ ಓಟ್ ಹಾಕಿದ ಕಾರಿಸ್ ಬಂದ್ ಆರಾಮ್ ಎಸಿ ಚೀರ್ನಿ ತಿರ್ಗಾಡ್ತಾರ ನಾವು ಇವತ್ತು ಊಟ ಇಲ್ಲ ಸೋಮವಾರಗೊಮ್ಮೆ ಶಿವೇಶ್ವರ್ ಊಟಕ್ಕೆ ಊಟಕ್ಕಿರ್ತಾರ ತಾತ ಹಚ್ಕೊಂಡು ನೈಗೆತ್ತ ಪಾಲೆ ಹಾಕೊಂಡು ಊಟ ಮಾಡ್ತೀವಿ ಕಷ್ಟ ಯಾರು ಕೇಳೋರು ನಾಚಕಾಗ ನಿಮ್ಮ ಸರ್ಕಾರಕ್ಕೆ ಆಶ್ವಾಸನೆ ಕೊಡ್ತೀರಿ ಒಂದು ತಿಂಗಳಿಗೆ ಐದು ಸಾವಿರ ಖರ್ಚಕ ಕೊಡ್ತೀರ ಒಂದ್ ವರ್ಷಕ್ಕೆ ಎಷ್ಟು ಗೊತ್ತ ಕಲಪಾರಿ ಮಾಡಿ ನಾಚಕ್ ಮಾಡಲ್ಲ ಐದು ವರ್ಷ ಅರವತ್ತು ಸಾವಿರ ಲೆಕ್ಕ ಹಾಕಿರಿ ಎತ್ತಲ್ಲ ಹತ್ತು ರೂಪಾಯಿ ಕೊಡಕ್ಕೆ ಕಿಮ್ಮತ್ತಿಲ್ಲ ತಮಾ ಸಿದ್ದರಾಮಯ್ಯ ಸಹಕಾರಗಳಿಗೆ ಬರೋ ಬರೋ ತಾಲ್ಪಾರ್ ಮಾಡಿ ತೋರಿಸು ರೊಕ್ಕ ನಾಮ ಕೊಡ್ತೀವ ನಿನ್ನ ಬಿಟ್ಟಿ ಬಾಜ ಬೇಕಾಗಿಲ್ಲ ತಮಾ ನನಗ ಮಾಡಿ ತೋರಿಸ ನನಗೆ ಬರೋ ಅಂತ ಲಾಗೆ ನಿನಗೆ ರೊಕ್ಕ ಕೊಡ್ತೀವಿ ನೀ ರಾಜಕೀಯ ಮಾಡಾಕತ್ತೀಯ ಅಷ್ಟೆ ಐತ ಇಲ್ಲ ನಿನಗ ವಿಭ್ರ ಕಲ್ಪರ್ ಮಾಡಿ ತೋರ್ಸು ಒಂದು ವೇಳೆ ಮಾಧಿ ಒಂದು ವೇಳೆ ಕಲ್ಪರ್ ಮಾಡ್ಲಿ ಕಂದ್ರ ಕುರ್ಚೆ ಇಲ್ಲಿ ಮಡಿಗ ನಡಿ ನಡೆಲ್ಲೆ ಬಿಡಲು ಬಿಡಂಗ ಇಲ್ಲ ಅವನು ಸಹಕಾರ ಅಲ್ಲಿ ಕುತ್ತನ್ರಿ ಪರಮೇಶ್ವರ ಸಹಕಾರ ಶೀಘ್ರದಲ್ಲಿ ಎರಡೇ ದಿನದಲ್ಲಿ ಮೂರನೇ ದಿನದಲ್ಲಿ ನನ್ನ ಹೆಸರಿನಾಗ ಬಿಂದೋ ಟೆಲಿಗ್ರಾಮ್ ನೋಡುತ್ತಾ ನೋಡು ನೋಡುತ್ತಾ ನೋಡುದು ಅಲ್ಲ ಸರ್ಕಾರ ಅದರ ಸಂಬಂಧ ನಾನು ಇಬ್ಬರು ಪ್ಯಾಕ್ ಸ್ನೇಹಿತರೆ ಟೆಲಿಗ್ರಾಮ ಡಿಲೀಟ್ ಮಾಡೀನಿ ಎತ್ತರ ನೋಡಲ್ಲ ನಾನು ಎತ್ತರ ನೋಡಲ್ಲ ಎಂದ ಕಲ್ಪರ ಮಕ್ಕ ನಾಳೆ ಕಲ್ಪರ ಮಕ್ಕ ನಮ್ಮ ಕೇಳ್ತಾಳ ಮನೆಯಾಗ ತಮ್ಮ ಎಂದು ಕಲ್ಪರ ಮಗ್ಯಾವ್ ಎಂದ ಬರ್ಲಿ ಎಕ್ಸಾಮ್ ಎಂದ್ ನೌಕರಿ ಮಾಡಿ ಎಂದ್ ಮಲುವಾಗಿ ಅತ್ ಕೇಳ್ತ ಏನ್ ಹೇಳಿ ಏನ್ ಹೇಳ್ರಿ ಏನ್ ಹೇಳಿ ಹಿಂದೆ ಮಾಡ್ತೀವಿ ಆ ಮೀಸಲಾತಿವ್ರಿ ಹೇಳ್ಕೊತ ಬಂದ್ರೆ ದಿವ್ಸ ಮೀಸಲಾತಿದ್ ಒಂದ್ ಒಂದ್ ವರ್ಷ ಹೇಳ್ಕೊತ ಅಂದ್ರೆ ಈಗ ಬಂದಾರ ಹಿಂದೆ ಮಾಡ್ತೀವಿ ನಾಳೆ ಮಾಡ್ತೀವಿ ನಾಡ್ದು ಮಾಡ್ತೀವಿ ಆಡ್ದು ಮಾಡ್ತೀವಿ ಅತಿ ಶೀಘ್ರದಲ್ಲಿ ಶೀಘ್ರದಲ್ಲೇ ಶೀಘ್ರದಲ್ಲೇ ತಮ್ಮ ಏನು ಬೇಡ ನೀವ ಶೀಘ್ರ ನಡೆದು ನೋಡಬೇಡ್ರಿ ನೋಡಲೇ ಬಿಡ್ರಿ ಬೇಡ ಬೇಡ ನಿಮ್ಮ ಸರ್ಕಾರ ಮ್ಯಾಗ ನಮಗೆ ವಿಶ್ವಾಸ ಇಲ್ಲ ಒಟ್ಟ ವಿಶ್ವಾಸ ಇಲ್ಲ ಅವ್ನ ಅವನ ನಮ್ ಬಿಜಾಪುರ ಭಾಷೆ ಬಾಗಿ ಹೇಳಕ್ ಒಂದ್ ಸ್ವಲ್ಪ ರಾಶ್ ಆಗಿ ಹೇಳ್ತೀವಿ ಯಾಕಂದ್ರ ನಿಮಗ ಮಾಡಂಗ ಮಾಡ್ರೆ ಪ್ರತಿಭಟನೆ ಅರ್ಥ ಮುಡ್ತೈತಿ ಹ ಇವ್ರ ಅಣ್ಣವ್ರು ಬಿಜಾಪುರ ಮಾಡಿದ್ರು ಬೆಂಗಳೂರು ಮಾಡಿದ್ರು ಧಾರವಾಡ ಮಾಡಿದ್ರಿ ಎಲ್ಲಾ ಕಡೆ ಪ್ರತಿಭಟನೆ ಮಾಡ್ತಾರ ನಿಸ್ವಾರ್ಥ ಸೇವೆಯಲ್ಲಿ ನಿಮಗೆ ನಾಚಿಕೆ ಬರ್ತದೆ ಇಲ್ಲ ಹೇಳ್ರಿ ಸಿದ್ದರಾಮಯ್ಯ ಸಹ ಎಷ್ಟು ಸಲ ಹೇಳ್ಬೇಕು ಎಷ್ಟು ಮನವಿ ಕೊಟ್ಟಾರು ಹ ಅವ್ರ ಏನಕ್ಕೆ ಮಾಡಾಕತ್ತಾರ ನಮಗೋಸ್ಕರ ಮಾಡಾಕತ್ತಾರ ನಮಗಾಗೆ ಮಾಡಾಕತ್ತಾರ ಅಂತಕ್ಕಂಥ ಮಾತನ್ನ ನಮ್ಮ ಮನದಲ್ಲಿ ಇಟ್ಕೊಂಡು ಇವತ್ತು ಆ ಗ್ರೌಂಡಿಂದ ಬಂದು ಹೇಳ್ಯಾರ ಸರ್ ಹಂಡ್ರೆಡ್ ಪರ್ಸೆಂಟೇಜ್ ಒಂದು ಫ್ರೀ ಮಾಡ್ಲೇಬೇಕು ಮಾಡಿಲ್ಲ ಅಂದ್ರೆ ನರ್ಯ ಯಾಕಂದ್ರ ನಾವು ನಾವು ಪೊಲೀಸ್ ಈ ಜನರಿಗೆಲ್ಲ ಭದ್ರತೆ ಕೊಡಕ್ ನಾವು ರನ್ನಿಂಗ್ ಮಾಡ್ತು ಸರ್ ಹೇಳಿದಂಗೆ ನಕ್ಸಲೈಟ್ ಆಗಿ ಇನ್ನೊಬ್ಬರಿಗೆ ಉಗ್ರರ ಕಿಶಿಂದ ಒಂದು ದೇಶದ ಮೇಲೆ ದಾನ್ ಹಾಕಕ್ಕೆ ಮಾಡಾಕತ್ತಿಲ್ಲ ಬರೇ ಪಿ ಸಿ ಆಗಾಕ ರನ್ನಿಂಗ್ ಮಾಡ್ಲಾತ್ತು ನೀವು ಏನಾದ್ರು ಅದನ್ನ ಪ್ಲೀಸ್ ದಯಮಾಡಿ ಅದನ್ನ ಐದ್ನೂರು ರೂಪಾಯಿ ಇದ್ದಿದ್ದ ಜೀರೆ ಮಾಡ್ರಿ ಆ ಒಂದ್ ಐದ್ನೂರು ರೂಪಾಯಿದಾಗ ತಿನ್ನೋನೇ ಮೆಸರ್ ಹೇಳಿ ನಾಷ್ಟ ಮಾಡ್ತೀವಿ ನಾವು ಹುಡುಗರು ಇಲ್ಲಂದ್ರ ಅದ ಐದ್ನೂರು ರೂಪಾಯಿದಾಗ ಲೈಬ್ರರಿ ಕಟ್ಟು ನೌಕರಿ ಮಾಡ್ತೀವಿ ಅದೆ ಬಿಟ್ಟು ನೀವು ಇಲ್ಲಿ ಬರ್ತೀರಿ ಇಲ್ಲಿ ಲೈಬ್ರರಿಕು ಗ್ರೌಂಡಿಗೆ ರೊಕ್ಕ ಕೊಡಬೇಕು ಲೈಬ್ರರಿಗೆ ಐದ್ನೂರು ರೂಪಾಯಿ ಕೊಡಬೇಕು ನೆಸ್ಟ್ ಬಿಲ್ ಎರಡು ಸಾವಿರ ಕೊಡಬೇಕು ಇಟ್ಟೆಲ್ಲಾ ಕೊಟ್ಟು ಓದ್ ಇಟ್ಟೆಲ್ಲಾ ಆದ್ರೂ ಕೊನೆಗೆ ಕಾರ್ಪಾರ್ ಮಿಲ್ಲ ಕಾರ್ಪಾರ್ ಮಿಲ್ ಒಂದ್ ಒಳೆ ಕಾರ್ಪಾರ್ ಮಾಡ್ತಿರಿ ಮಾಡ್ತೀರಿ ಮಾಡ್ತಿರಿ ನೂರ್ ಮಾಡ್ತಿರಿ ನೂರ ಎತ್ತ ಹೋಗುತ್ತಾ ಅಂದ್ರ ಒಂದ್ ಎಂಬತ್ ನೀವು ಡೀಲರ್ ಮಾಡ್ತೀರಿ ಎಂಬತ್ತು ಡೀಲ್ ಮಾಡಿ ಇಪ್ಪತ್ತು ಎಲ್ಲಾ ಕಾಸ್ಟ್ ದಾಗ ಹೊಡೆದ್ರ ಒಂದೊಂದು ಬರಂಗಿತ್ತು ನಮ್ ಹೇಳ್ರಿ ಪ್ರಣಾಳಿಕೆದಾಗ ಅವ್ರ ಐದು ವರ್ಷ ವರ್ಷದಿಂದ ಬಿಜೆಪಿ ಸರ್ಕಾರದಾಗ ಒಂದು ಲಕ್ಷ ಉದ್ಯೋಗ ಒಂದು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಎಲ್ಲ ತೋ ಸೌಕಾರಿ ಏಳ್ನೂರ ಎಂಟು ಅರ್ಥ ಮಾಡಿ ಎಲ್ಲಿ ಒಂದು ಲಕ್ಷ ಏಳ್ನೂರ ಎಂಟು ಮಾಡೇನಿ ಮೂರ್ ನಾಲ್ಕು ಸಾವಿರ ರೊಕ್ಕ ಇಟ್ಟವಿ ದು ಹೋಗಿ ಕಿಸಿಂದ ನಾವು ಆ ಎಕ್ಸಾಮ್ ರೊಕ್ಕ ಕಟ್ಟಬೇಕು ಹ್ತೀವಿ ನಿಮಗೆ ನಿಜ ಅನಿಸ್ ಇಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂಥ ಕೆಟ್ರಿಂಗ್ ಅದಾವ ಆ ಕೆಟ್ರಿಂಗ್ ನೈಟ್ ಹೋಗಿ ದುಡದು ಒಂದ್ ಡೇಕ್ ಅಡಿಗೆ ನೀಡಾಕ ನಾಕ್ನೂರ ಐವತ್ ರೂಪಾಯಿ ಕೊಡ್ತಾರೆ ಸಹಕಾರ ನಾಕ್ನೂರ ಐವತ್ ರೂಪಾಯಿ ತಗೊಂಡ ನಾವು ಆ ಎಕ್ಸಾಮ್ ಫೀಗಳನ್ನ ಕಟ್ತೀವಿ ಯಾಕ ದೊಡ್ಡವರಾಗಿವಿ ಅವ್ವ ಅಪ್ಪನ ಕಡೆ ರೊಕ್ಕ ಇಸ್ಕೊಳಕ್ ಆಗಂಗಿಲ್ಲ ವರ್ಷ ಐದಾತ್ ಅವರು ಕೊಡ್ತಾರ ಪಾಪ ಯಾಕಂದ್ರ ಹಿಂದ ನನ್ನ ಮಗ ದೊಡ್ಡವಾಯಿ ಕಿಸಿಂದ ನೌಕರಿ ಮಾಡಿ ಮುಪ್ಪಿನ ಕಾಲಕ್ಕೆ ನನಗ ಸಹಾಯ ಆಗಿರ್ತಾನಂತ ಆದ್ರ ಇವರು ಇಂದು ಮಾಡ್ತಾರ ನಾಳೆ ಮಾಡ್ತಾರ ನಾಡ್ದ ಮಾಡ್ತಾರ ಹಿಂದ್ ಮಾಡ್ತಾರ ಪರಮೇಶ್ವರ್ ಸಾವ್ಕರ ನಿನಗೆ ಇವತ್ತ ಲಾಸ್ಟ್ ಚಾನ್ಸ್ ಇನ್ನು ಬಿಟ್ಟು ಬಿಡಿನಿ ಅತಿ ಶೀಘ್ರದಲ್ಲಿ ಬಿಡು ಶಬ್ದ ಅನ್ನೋದು ಬಾ ಏನಾದ್ರೂ ಬರ್ಲಿಲ್ಲ ನಡಿ ನಡಿ ಮಣಿಗೆ ನಡೆ ಥ್ಯಾಂಕ್ ಯು ಸೋ ಮಚ್ ಇದಕ್ಕ ನಾವೆಲ್ಲರೂ ಬದ್ಧವಾಗಿರೋಣ ನಾವು ಏನಾದ್ರೂ ಮಾಡಲೇ ಇಲ್ಲ ಅಂದ್ರ ಇದೇ ರೀತಿಯಾಗಿರ್ತಕ್ಕಂಥ ಕರ್ನಾಟಕದಾದ್ಯಂತ ಅತಿ ಇದಕ್ಕಿಂತ ಹೆಚ್ಚು ಮೂವತ್ತೊಂದು ಜಿಲ್ಲೆಗಳಿಂದ ಬಂದ ವಿಧಾನಸೌಧದಾಗ ಮುತ್ತಿಗೆ ಹಾಕಿದೀವ ಅಂದ್ರ ತಮ್ ಈಗ ಸತ್ಯ ನಿಮ್ಗೆಲ್ಲ ಗೊತ್ತ ಚಳಗಾಲ ಹದಿನೈತ ಅಧಿವೇಶನ ಒಂದ್ ವೇಳೆ ಮುತ್ತಿಗೆ ಹಾಕಿದ ತಿಳಿ ನಿಂದು ನೇಪಾಳ ಗೊತ್ತಿರ್ಬೇಕು ಸಹಕಾರ ನಿನಗ ನೇಪಾಳ ಒಂದು ಸಲ ಯುವಕ ಸಂಘಟನೆ ಎತ್ತಿತ್ತು ಅಂತ ತಿಳ್ಕೊ ನಿನ್ನ ಸರ್ಕಾರ ಅಲ್ಲ ಏನು ವಿಳೆ ಅಲ್ಲ ಕಲ್ಲಲ್ಲ ಸಿ ಎಂ ಇಲ್ಲ ಪಿ ಎಂ ಯಾರು ಇಲ್ಲ ನಾವ ಆಳ್ಬೇಕು ಎಚ್ಲೇ ಇರು ಸರಿಯಾಗಿ ಕಲ್ಪನೆ ಮಾಡ ನಾಳೆ ಅಲ್ಲ ನಾಡ್ದಲ್ಲ ಸತ್ ಮಾಡಬೇಕು ಥ್ಯಾಂಕ್ ಯು ಸೊ ಮಚ್